ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಕೊಂದವ ಸದ್ಗುರುವ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ಶ್ರೀ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಗುರುಪಾದುಕೆ ಪೂಜೆ ಅತ್ಯಂತ ವೈಭವ ಹಾಗೂ ಶ್ರದ್ಧಾಭಕ್ತಿಯಿಂದ ನೆರವೇರಿದ ತಾತಯ್ಯನವರ ಗುರುಪಾದಿಕೆ ಪೂಜೆ. ಹಂಪಸಂದ್ರ ಗ್ರಾಮದ ವಿವಿಧ ಬೀದಿಗಳಲ್ಲಿ ಸಂಕೀರ್ತನಾ ಯಾತ್ರೆ. ಸದ್ಗುರು ಶ್ರೀ ಯೋಗಿನಾರಾಯಣ ಸಂಕೀರ್ತನಾ ಸೇವಾ ಟ್ರಸ್ಟ್ ವತಿಯಿಂದ ಗುಡಿಬಂಡೆ ತಾಲೂಕಿನ ಹಂಪಸಂದ್ರ ಗ್ರಾಮದ ಶ್ರೀ ಯೋಗಿನಾರಾಯಣ ತಾತಯ್ಯನವರ ಮಠದಲ್ಲಿ ಅತ್ಯಂತ ವೈಭವ ಹಾಗೂ ಶ್ರದ್ಧಾಭಕ್ತಿಯಿಂದ ತಾತಯ್ಯನವರ ಗುರುಪಾದಿಕೆ ಪೂಜೆಯನ್ನು ನೆರವೇರಿಸಲಾಯಿತು. ಗುಡಿಬಂಡೆ ತಾಲೂಕು ಹಂಪಸಂದ್ರ ಗ್ರಾಮದ ಸಂತೆ ಬಳಿ ಇರುವ ಶ್ರೀ ಯೋಗಿನಾರಾಯಣ ತಾತಯ್ಯನವರ ಮಠದಲ್ಲಿ ಸದ್ಗುರು ಶ್ರೀ ಯೋಗಿನಾರಾಯಣ ಸಂಕೀರ್ತನಾ ಸೇವಾ ಟ್ರಸ್ಟ್ನ ಮೊದಲ ವಾರ್ಷಿಕೋತ್ಸವ ಹಿನ್ನೆಲೆ ಗುರುಪಾದಿಕೆ ಪೂಜೆಯನ್ನು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆಸಲಾಯಿತು. ಗುರುಪಾದುಕೆ ಪೂಜೆ ಹಿನ್ನೆಲೆ ತಾತಯ್ಯನವರ ವಿಗ್ರಹಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಅಭಿಷೇಕ, ಅಷ್ಟವಾದನ ಸೇವೆ, ಮಹಾಮಂಗಳಾರತಿ ನೆರವೇರಿಸಲಾಯಿತು. ಸಾಮೂಹಿಕ ನಾಮ ಸಂಕೀರ್ತನೆಯನ್ನು ನೆರವೇರಿಸಲಾಯಿತು. ಈ ವೇಳೆ ಹಂಪಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಯೋಗಿನಾರಾಯಣ ಮಠದ ಜಗದೀಶ್, ನಾಗೇಂದ್ರ ಬಾಬು, ಯೋಗಿನಾರಾಯಣ್ ಸಂಕೀರ್ತನಾ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಅಶ್ವಥಪ್ಪ, ಕಾರ್ಯದರ್ಶಿ ಉಲ್ಲೋಡು ನಾರಾಯಣಸ್ವಾಮಿ, ಪದಾಧಿಕಾರಿಗಳು ಮತ್ತು ಭಕ್ತಾದಿಗಳು ಇದ್ದರು.
ಪರಮಾನಂದನೆ ಪರಮ ಪಾವನನೆ ಪರಮಾನಂದನೆ ಪರಮ ಪಾವನುನಿ ಪರಮಾನಂದನೆ ಪರಮ ಪಾವನನೆ ಪರಮಾನಂದನೆ ವೀರನಾಭನಿ ಘೋಷಣೆ ನಿಗಮ ಘೋಷಣೆ ರಾಮನೆ ಭಜನ చేయవే ಮನುಸ ಸೀತಾರಾಮನೆ ಭಜನ చేయవే ರಾಮನೆ ಭಜನ చేయవే ಮನುಸ ಸೀತಾರಾಮನೆ ಭಜನ చేయవే ಅವನಿ ಮಾಯలకు ಅಗಪದ.